ಭಾಳಷ್ಟು ಖುಷಿ ಕೂಡ ಆಗೈತಿ. ಅಜ್ಜಿ, ಇದು ಮೇಕಪ್ ಏನ್ ಕಲರ್?
ಕಲರ್.
ಹಿಂಗ್ ಒರಿಜಿನಲ್ ಕಲರ್ ಐತಿ ನೋಡ್ರಿ. ನಮ್ಮ ಅಜ್ಜಿಗೆ ಯಾವ ನಮ್ನಿ ಒರಿಜಿನಲ್ ಕಲರ್ ಐತ್ರಿ. ಸೊ ನಮ್ಗೊಂದ್ ಸ್ವಲ್ಪ ಕೊಟ್ರೆ ನಡೀತಿತ್ಲ ಅಜ್ಜಿ colour. Hello, hi friends, welcome back to Soniya Kannadavlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಂತ ಭಾವಿಸ್ತೀನಿ. ನಾವು ಕೂಡ ನಮ್ಮ ಮನೆಯೊಳಗೆ ಎಲ್ಲರೂ ಚೆನ್ನಾಗದೀವಿ. ನಿಮಗೆಲ್ಲರಿಗೂ good morning. Because morning morning ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಆ್ಯಕ್ಚುಲಿ ನಾ ಯಾವತ್ತೂ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಕ್ಕೆ ಹೋಗಂಗಿಲ್ಲ, because ನನ್ನ ಹತ್ರ ಅಷ್ಟೊಂದು ಟೈಮ್ ಕೂಡ ಇರಂಗಿಲ್ಲ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡುವಷ್ಟು. ಸೊ ಇವತ್ತೇನಪ್ಪ ಅಂದರೆ, ಇವತ್ತು ನಮ್ಮ ಮನೆಗೆ ಒಬ್ಬರ ಗೆಸ್ಟ್ ಬರತ್ತಾರ್ರಿ. ಹಾಗಾಗಿ ಮಾರ್ನಿಂಗ್ ಬೇಗ ಎದ್ದ ಎಲ್ಲ ಬೇಗ ಕ್ಲೀನಿಂಗ್ ಅದು ಎಲ್ಲ ಮುಗಿಸ್ಕೊಂಡು ಇವತ್ತು ನಾ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸೊ ಗೆಸ್ಟ್ ಯಾರಪ್ಪ ಅಂದ್ರೆ ನಮ್ಮ ಅಮ್ಮನ ಮಮ್ಮಿ, ಅಂದ್ರೆ ಅಮ್ಮಮ್ಮ ಏನಂತಾರೆ ನೋಡ್ರಿ ಈ ಸೈಡ, ನಮ್ಮ ಅಜ್ಜಿನ ಅಕ್ಕ, ಅಕ್ಕನ ಮಗ ಮತ್ತು ಅಕ್ಕನ ಸೊಸಿ, ಇಷ್ಟು ಜನ ಬರತ್ತಾರ್ರಿ. ಅಂದ್ರೆ ನನಗೂ ಅಜ್ಜಿನ ಆಗ್ತಾರ್ರಿ, ಮಾಮ ಮಾಮಿ ಅಂತ ಹೇಳ್ಬೋದ. ಎಲ್ಲರೂ ಅವರೆಲ್ಲ ಬರತ್ತಾರ್ರಿ. ಸೊ ಹಾಗಾಗಿ ಫುಲ್ ಖುಷಿ ಐತಿ, ಎಕ್ಸೈಟ್ಮೆಂಟ್ ಐತಿ, because first time ನಮ್ಮ ಮನೆಗೆ ಬರತ್ತಾರ್ರಿ ಅವ್ರ. ಆ್ಯಕ್ಚುಲಿ ಅವ್ರಿಗಾಗಿ ಸ್ಪೆಷಲ್ ನಾನು ಇವತ್ತು ಲಂಚ್ ಕೂಡ ಮಾಡೀನಿ. ಪನ್ನೀರ್ ರೋಟಿ, ಆಮೇಲೆ ಪಾಲಕ್ ರೈಸ್, ಆಮೇಲೆ ಮಸಾಲ ಮಜ್ಜಿಗೆ, ಇದನ್ನೆಲ್ಲನೂ ಪ್ರಿಪ್ರೇಷನ್ ಮಾಡತ್ತೀನಿ. ಇನ್ನೂ ಏನೂ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ. ಸೊ ಅವ್ರು ಬಂದಮೇಲೆ, ಅವ್ರು ಬರೋಕ್ಕಿಂತ ಮೊದಲು ನಾನು ಸ್ವಲ್ಪ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿನಿ. ಸೊ let's go, ಅವ್ರು ಬಂದಮೇಲೆ ನಿಮಗೆ ಕೂಡ ಭೇಟಿ ಮಾಡಿಸೇ ಮಾಡಿಸ್ತೀನಿ.
ಸೊ ಗೈಸ್, ಗೆಸ್ಟ್ ಬರ್ತಾರಂತ ಅಂದೇಲ್ಲ, ಸೊ ಅವ್ರು ಬಂದ ಬಿಟ್ರು. ಭಾಳ ಖುಷಿ ಆತ್ರಿ. ನಮ್ಮ ಅಜ್ಜಿ ನೋಡ್ದಾರ್ಗತನ ಫೀಲ್ ಆಯಿತು. ಆ್ಯಕ್ಚುಲಿ ನಮ್ಮ ಅಜ್ಜಿ ಇವಾಗ ಇಲ್ರಿ, ಸೊ ತೀರಿ ಹೋಗ್ಯಾರು. ಅದು ಒಂದು ಹೇಳಾಕೂ ನನಗೆ ಒಂದು ಸ್ವಲ್ಪ ಒಂಥರ ಅನಿಸ್ತತಿ. ಬಟ್ ಇವರ ನಮ್ಮ ಅಜ್ಜಿ. ಆ್ಯಕ್ಚುಲಿ ಸೇಮ್ ಟು ಸೇಮ್, ಒಂದು ಸೀರೆ ನೀಟ್ ಮಾಡ್ಕೋದಾಗಲಿ, ಆಮೇಲೆ ಹೇಳ್ಬೇಕಂದ್ರೆ ಕೂಡ್ರು ಸ್ಟೈಲ್ ಆಗಲಿ, ಅವ್ರು ನಿಲ್ಲು ಸ್ಟೈಲ್ ಆಗಲಿ, ಪ್ರತಿಯೊಂದು ಸೇಮ್ ನಮ್ಮ ಅಜ್ಜಿ ಥರನೇ. Because ನಮ್ಮ ಅಜ್ಜಿ ಅಕ್ಕ ಅಲ್ವಾ. ಇವರೆಲ್ಲರೂ ಏಳು ಜನ ಅಕ್ಕ ತಂಗ್ಯಾರ, ಒಬ್ಬ ಅಣ್ಣ ರೀ ಇವ್ರಿಗೆ. ಅವರು ಬೆಳಗಾವಿ ಒಳಗೆ ಡಾಕ್ಟರ್ ಅದಾರ ರೀ. ಅವ್ರದ್ದು ಇಡೀ ಫ್ಯಾಮ್ಲಿನ ಡಾಕ್ಟರ್ ಐತಿ. ಸೊ ಅದು ಒಂದು ಹೇಳಕ್ಕೆ ಹೆಮ್ಮೆ. ಆಮೇಲೆ ಭಾಳಷ್ಟು ಖುಷಿ ಆಗತ್ತತ್ರಿ ಇವ್ರ ಮನೆಗೆ ಬಂದಮೇಲೆ. ಆ್ಯಕ್ಚುಲಿ ಇವ್ರದ್ದು ನೇಚರ್ ಅನ್ಬೋದು, ಇಡೀ ನಮ್ಮ ಫ್ಯಾಮ್ಲಿ ಒಳಗನ ಒನ್ ನಂಬರ್ ನೇಚರ್ ರೀ ಇವ್ರದ್ದು ಅಂತ ಹೇಳಕ್ಕೆ ನಂಗೆ ಹೆಮ್ಮೆ ಅನಿಸ್ತೈತ್ರಿ. ಯಾರು ಇಷ್ಟು ದೂರ ಬರ್ತಾರ್ರಿ, ಯಾರು ಇಲ್ಲಿದಿಲ್ಲೇ ಬಂದು ಮೀಟ್ ಆಗಂಗಿಲ್ಲ. ಬಟ್ ಇವ್ರು ಪ್ರತಿಯೊಬ್ಬರ ಮನೆಗೆ ಬಂದ ಎಲ್ಲರ ಜೊತೆ ಮೀಟ್ ಆಗಿ, ಬೆಂಗ್ಳೂರ್ ಒಳಗೆ ಎಷ್ಟೆಲ್ಲ ಜನ ರಿಲೇಟಿವ್ಸ್ ಅದಾವ್ರು ಅವ್ರಿಗೆಲ್ಲರಿಗೂ ಮೀಟ್ ಆಗಿ, ಎಲ್ಲರ ಜೊತೆ ಮಾತಾಡಿ ಖುಷಿ ಖುಷಿಯಾಗಿ ಇರ್ತಾರು. ಸೊ ಅದು ಒಂದು ದೊಡ್ಡ ಖುಷಿ.
ಬಟ್ಟೆ.
ನಿಮ್ದು ಸಾಮಾನ.
ನಾವು ಎಲ್ಲ ಬಟ್ಟೆ ತರ್ಬೇಕಲ್ಲ ಊರಿಂದ, ತಗೊಂಡ್ ಬಂದಿದ್ದು.
ಕ್ಲಿಪ್ ಕ್ಲಿಪ್ ಸಾಮಾನ.
ಬಟ್ಟೆ ಬಟ್ಟೆ ಹಾಕೊಳ್ಳೋದು ಬಟ್ಟೆ, ಅಜ್ಜಿದು, ನಂದು, ಮಾಮಂದು.
ಆಮೇಲೆ ಅವ್ರು ಹೋದ್ಲ?
ಅವ್ರು ಹೋದ್ರು, ಅವ್ರು ಇಲ್ಲೇ ಇರ್ತಾರೆ ಬೆಂಗಳೂರಲ್ಲಿ. ಅವ್ರು ನಮ್ ಜೊತೆ ಬರಲ್ಲ, ನಮ್ ಜೊತೆ ಬಟ್ಟೆ ಇಲ್ಲ ಅವ್ರು.
ಅವ್ರ ಕಡೆ ಇಲ್ಲ.
ಅವ್ರು ಇಲ್ಲೇ ಬೆಂಗಳೂರಾಗ ಇರ್ತಾರೆ.
ಇಲ್ಲೇ.
ನಮ್ ಬ್ರದರ್ ಅವರು.
ನಮ್ ಬ್ರದರ್, ಇದು ನಮ್ ಬ್ರದರ್.
ಹಂಗ ಹೆಂಗ್ ಬ್ರದರ್ ಅಲ್ಲ, ಹಂಗ ನನಗ ಅವ್ರ ಬ್ರದರ್, ನನ್ನ ಬ್ರದರ್ ಅವ್ರು.
ಇದು ನೀವು?
ನಾನ್ ಚಿಕ್ಕವಳು, ಅವ್ರು ದೊಡ್ಡವರು, ಅವ್ರು ದೊಡ್ಡ ಬ್ರದರ್.
ನಿಮ್ ಚಿಕ್ಕ ಇಷ್ಟು ಸಣ್ಣ ಪಾಪು ದುಡ್ಡು.
ಸಣ್ಣ ಪಾಪು ಇವ್ರು.
ಆಕಿ ಬ್ರದರ್ ಅಂತ ಯಾಕೆ ತನ್ನ ಬ್ರದರ್ ತೋರಿಸಿಲ್ಲ, ನಾನು ನನ್ನ ಬ್ರದರ್ ಅಂತ ಹೇಳ್ತಿಲ್ಲ, ತಮ್ಮ ಬ್ರದರ್ ಅಂತ
ಜನ ಬಂದ್ರಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಉಮೇಶ್ ಮಾಮ ಮತ್ತವ್ರೆಲ್ಲ ಬಂದಿಲ್ಲ. ಆ ದಿವ್ಸಂತೂ ಎಷ್ಟು ಖುಷಿ ಆಗಿತ್ತ ಈಗ ಲಿಟ್ರಲಿ ಅವ್ರು ಹೋದ್ಮೇಲೆ ಅಳತಿರಕ್ಕೆ, ಅವ್ರನ್ನ ಯಾಕೆ ಕಳ್ಸಿದ್ನಿ, ಅವ್ರನ್ನ ಯಾಕೆ ಕಳ್ಸಿದ್ನಿ ಅಂತ. ಅವ್ರಿಗೆ ಎಷ್ಟ್ ನಾ ಹೇಳ್ದೆ, ಇರ್ರಿ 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 ಅಂತ.
ಇಲ್ಲ, ಆ ಕಡೆ ಹೋಗ್ಬೇಕಾಗಿತ್ತಂತ.
ಅಲ್ಲಿ ಹೋಗಿದ್ದವ್ರು ವೇಸ್ಟ್ ಆಗ್ಲ, ಅದೇನ್ ಕೆಲ್ಸ ಆಗ್ಲಿಲ್ಲ ಚಿಕ್ಕಪೇಟೆದ.
ಚಿಕ್ಕಪೇಟೆಗೆ ಏನ್ ಕೆಲಸ ಹಂಗ ಸುಮ್ಮನೆ.
ಮತ್ತೆ ನೀನು ಐಸ್ ಕ್ರೀಮ್ ಫ್ರಿಜ್ನಾಗ ಪಾಪ ತಂದಿ, ಅವಾಗ ತಿನ್ನಾತಿದ್, ಎಲ್ಲಾರು ತಿನ್ನಾತಿದ್ಲ.
ಅವಾಗ ಅವಾಗ
ಅವ್ರು ತಿನ್ನಾತಿದ್ಲ.
ಇಲ್ಲ, ಅದು ಹೇಳಲ್ಲ. ಒಂದ್ ಈಟ ಕಾಫಿ ಮಾಡ್ತಿಲ್ಲ ಇಬ್ರು.
ಇವಾಗ ಕಾಫಿ.
ಒಂದ್ ಇಟ್ಟಿಟ್ಟ ಸ್ವಲ್ಪ ಸ್ವಲ್ಪ.
ಆಮೇಲೆ ಮಾಡಿ ಈಗ.
ಬೇಡ, ಆಮೇಲೆ. ಮಮ್ಮಿ ಸಂಜೆಗ್ ಹೋಗ್ತಾರ ಅವ್ರು.
ಇವತ್ತು ಒಂದಿನ, ನಾಳೆ ಒಂದಿನ, 2 ದಿನ. ಹಾಯ್ ಗೈಸ್, ನಮ್ಮ ಮನೆಗೆ ಇವತ್ತ ಗೆಸ್ಟ್ ಬಂದಾರ ಅಂತ ಹೇಳಿದ್ದೆ. ಸೊ ಗೆಸ್ಟ್ ಯಾರಂದ್ರ ಸುಮಾ ಮಮ್ಮಿ ಬಂದಾರ್ರಿ. ಹಾಯ್ ಹೇಳ್ರಿ.
ಹಾಯ್.
ಸೊ
ಉರಿ ಆಯ್ತು.
ಒಂದು ನಿಮಿಷ.
ಮಾಂತು ಮಾಮ ಬಂದಾರ್ರಿ. ಆಮೇಲೆ ಅಜ್ಜಿ ಬಂದಾರು. ಅಜ್ಜಿ ಬಂದ್ಮೇಲಂತೂ ನಮ್ಮ ಅಜ್ಜಿ ನೋಡ್ದಾರ್ಗತನ ಫೀಲ್ ಆಗೈತೆ ನನಗಂತೂ. ಆಮೇಲೆ ನಮ್ಮ ತಮ್ಮ ಬಂದಾನು. ಸೊ ಎಲ್ಲರೂ ಬಂದರು, ಬಹಳಷ್ಟು ಖುಷಿ ಕೂಡ ಆಗೈತಿ. ಅಜ್ಜಿ, ಇದು ಮೇಕಪ್ ಅಂಡ್ ಕಲರ್?
ಕಲರ್.
ಹಿಂಗ್ ಒರಿಜಿನಲ್ ಕಲರ್ ಐತಿ ನೋಡಿ. ನಮ್ಮ ಅಜ್ಜಿಗೆ ಯಾರ ನೀವು ಒರಿಜಿನಲ್ ಕಲರ್ ಐತ್ರಿ. ಸೊ ನಮ್ಗೊಂದ್ ಸ್ವಲ್ಪ ಕೊಟ್ಟು ನಡೀತಿತ್ಲ ಅಜ್ಜಿ ಕಲರ್. ಸೊ ಹಾಯ್ ಹೇಳ ಅಜ್ಜಿ ಎಲ್ಲರಿಗೂ.
ಅಣ್ಣ, ಬಿಳಿಸಕ್ಕಿಲ್ಲ.
ಸೊ ಎಲ್ಲರಿಗೂ ಊಟ ಕೂಡ ರೆಡಿ ಮಾಡೀನಿ. ಊಟ ಒಳಗೆ ಏನ್ ಮಾಡೀನಿ ಅಂದ್ರ ಪನ್ನೀರ್ ಪಲ್ಯ ಮಾಡೀನಿ, ಶಿರಾ ಮಾಡೀನಿ. ನಿಮಗ್ ಕೂಡ ಎಲ್ಲರಿಗೂ ತೋರಿಸ್ತೀನಿ ರೀ. ಮಾಮಿ ನನಗೆ ಒಂದ್ ಸ್ವಲ್ಪ ಅಡ್ಗೆ ಕಿಚನ್ ಒಳಗೆ ಹೆಲ್ಪ್ ಮಾಡತ್ತಾರು. ಇವ್ರೆಲ್ಲ ಎಲ್ಲಿ ಹೋದಲ್ಲೂ ಹಿಂಗ ಎಲ್ಲಾ ಕಡೆ ಒಂದ್ ಸ್ವಲ್ಪ ಕಿಚನ್ ಒಳಗೆ ಬಂದ ಬರ್ತಾರ ಅಂದ್ರೆ ಅವ್ರಿಗೆ ಸಮಾಧಾನ ಆಕೈತಿ, ಹೌದಿಲ್ರಿ? ಸೊ ಹಂಗಾಗಿ ಭಾಳ ಖುಷಿ ಆಗೈತ್ರಿ. ಎಕ್ಸ್ಪ್ಲೇನ್ ಮಾಡಕ್ ಬರವತ್ ನನಗೆ, ಅಷ್ಟೊಂದು ಖುಷಿ ಆಗೈತಿ. ಇವ್ರು ಯಾರಂದ್ರ ನಮ್ಮ ಮಮ್ಮಿ ದೊಡ್ಡಮ್ಮ, ಹೌದಿಲ್ರಿ? ಅಜ್ಜಿ ಮಮ್ಮಿ ದೊಡ್ಡಮ್ಮ.
ದೊಡ್ಡಮ್ಮನ ಸೊಸಿ.
ಹಾ, ಇವ್ರ ದೊಡ್ಡಮ್ಮನ ಸೊಸಿ, ಅವ್ರ ಮಗ, ಅವ್ರ ಮೊಮ್ಮಗ, ನಾನು ಮೊಮ್ಮಗಳನ. ಸೊ ಹಿಂಗೆಲ್ಲರೂ ಬಂದಾರ್ರಿ. ಸೊ ಮತ್ ಸಿಗ್ತೀನಿ.
ಸೊ ನಾ ಆ್ಯಕ್ಚುಲಿ ಊಟದ ಪ್ಲೇಟ್ ತೋರ್ಸೋದನ ಆಗಲಿಲ್ಲ, because Harshu ಸಾನೂನು ಗಡ್ಬಡ್ ಗಡ್ಬಡ್ ಮಾಡಾತಿದ್ರು. ಹಾಗಾಗಿ ನಾ ಊಟದ ಪ್ಲೇಟ್ ತೋರಿಸ್ಲಿಲ್ಲ. ನಾ ಆವಾಗಲೇ ಹೇಳಿದೆಲ್ಲ, ರೋಟಿ, ಪನ್ನೀರ್, ಶೀರಾ, ಸ್ವೀಟ್ ಶೀರಾ ಮಾಡಿದ್ದೆ, ಆಮೇಲೆ ಶಾಂಡ್ಗಿ, ಹಪ್ಪಳ, ಇದನ್ನೆಲ್ಲನೂ ಫುಲ್ ಸ್ಪೆಷಲಾಗಿ ಇವತ್ತು ನಾ ಅಡ್ಗಿನ ಮಾಡಿದ್ದೆ. ಅದು ಒಂದು ಎಲ್ಲರೂ ಹೇಳಿದರು, ಹೆಂಗೆ ಆಕೈತೋ ಏನು ಆಕೈತೋ ಒಂದು ಟೆನ್ಷನ್ ಇತ್ತು ರೀ. ಬಟ್ ಎಲ್ಲರೂ ಹೇಳಿದರು, ಇಲ್ಲ ಮಸ್ತ್ ಆಗೈತಿ, ಸಖತ್ತಾಗೈತಿ ಅಂತ ಹೇಳಿದರು. ಎಲ್ಲರಿಗೂ ಬಿಸಿ ಬಿಸಿದ ರೋಟಿ ಅಂತೂ ಎಲ್ಲ ಮಾಡಿಕೊಟ್ಟೆ, ಒಂದು ಖುಷಿ ಆಯ್ತು ರೀ.
ಅವು ಅವು ಪಪ್ಪಿ ಕೊಡ್ತಾಳ. ಸರ್, ಹೆಂಗದ ಅಜ್ಜಿ? ಅಜ್ಜಿ ಹೆಂಗದಾರ? ಚಂದ ಅದಾರ?
ಸೊ ಈವ್ನಿಂಗ್ ಅವ್ರು ಚಿಕ್ಕಪೇಟೆಗೆ ಹೋಗಿದ್ರಿ, ಮಾಂತು ಮಾಮ ಮತ್ತು ಮಾಮಿ ಇಬ್ಬರು ಚಿಕ್ಕಪೇಟೆಗೆ ಹೋಗಿದ್ರು. ನಾವೇನು ಮಾಡೋದು ಮನೆ ಒಳಗೆ ಕೂತ್ಕೊಂಡಂತ ನಾನು ಅಜ್ಜಿನ ಕರ್ಕೊಂಡ ಇಲ್ಲೇ ದೇವ್ರ ಗುಡಿಗೆ ಹೋಗಿ ಬಂದೆ, ಅದೇನು ಶೂಟ್ ಮಾಡಲಿಲ್ಲ. ಆಮೇಲೆ ಅವರು ಬಂದರು, ಬರುವಾಗ ನಮಗೆ ರೋಡಲ್ಲಿ ಮೀಟ್ ಆದರು. ಅವಾಗ ನಡೀರಿ, ನಮ್ಮ ಸಾನು ಗೋಬಿ ಮಂಚೂರಿ ತಿನ್ನೋದಿತ್ತು, ನಡಿ ಅಜ್ಜಿ ನೀನು ಕ್ಯೂಟ್ ಅಜ್ಜಿ ಗೋಬಿ ಮಂಚೂರಿ ತಿನ್ನಿಸ್ತೀನಿ ಅಂತ ಎಲ್ಲರಿಗೂ ಗೋಬಿ ಮಂಚೂರಿನ ತಿನ್ಸಕ್ಕೆ ನಾವು ಹೋಟೆಲ್ಗೆ ಹೋಗಿದ್ವಿ.
ಹಾಯ್ ಗೈಸ್, ಆ್ಯಕ್ಚುಲಿ ಮನೆ ಕೆಲಸ ಎಲ್ಲ ಮುಗೀತ್ರಿ. ಮುಗಿದ್ಮೇಲೆ ನನಗೆ ಇನ್ನೂ ಒಂದು ಪೆಂಡಿಂಗ್ ಕೆಲಸ ಏನಪ್ಪ ಅಂದ್ರೆ, ನಾನು ಭಾಳ ದಿನ ಆಯ್ತು ಬ್ಲೌಸ್ ಸ್ಟಿಚ್ ಮಾಡೋದಿತ್ರಿ. ಹಾಗಾಗಿ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಹೊಂಟೀನಿ. ಯಾಕೆ ದಿನ ದಿನ ಅನ್ಕೋತೀನಿ ರೀ, ಇವತ್ತು ಹೋಗ್ಬೇಕು ನಾಳೆ ಹೋಗ್ಬೇಕು, ಬಟ್ ದಿನ ಡೈಲಿ ಡೈಲಿ ಡಿಲೇನ ಹಾಕೋತ ಹೊಂಟೈತ್ರದ. ಸೊ ಹಾಗಾಗಿ ಇವತ್ತು ಫೈನಲಿ ಹೋಗೇ ಬಿಡೋಣಂತ ಡಿಸೈಡ್ ಮಾಡೀನಿ. ಸೊ ಹಾಗಾಗಿ ಹೋಗಾತೀನಿ ರೀ. ಆ್ಯಕ್ಚುಲಿ ನಾ ಯಾವ ಬ್ಲೌಸ್ ಸ್ಟಿಚ್ ಮಾಡ್ಸಾತೀನಿ, ಯಾವ ಸೀರೆಯೂ ಬ್ಲೌಸ್ ಅದಾವ್ರಿ ಅಂತ ನಿಮಗೆ ಕೂಡ ತೋರಿಸ್ತೀನಿ. ಮತ್ತು ಇನ್ನೂ ಒಂದು ಏನಪ್ಪ ಅಂದ್ರೆ, ಖುಷಿ ಸುದ್ದಿನ ಒಂದು ವ್ಲಾಗ್ ಒಳಗೆ ನಿಮ್ಮ ಜೊತೆ ಖಂಡಿತ ತಿಳ್ಸೇಕದಿಲ್ಲ. ಯಾವ ವ್ಲಾಗ್ ಅಂತೂ ನನಗೂ ಫೈನಲ್ ಗೊತ್ತಿಲ್ಲ, ಬಟ್ ಒಂದು ನಮ್ಮ ಮನೆಯೊಳಗೆ ಖುಷಿ ಸುದ್ದಿ ಐತಿ, ಖುಷಿ ಸಮಾಚಾರ ಐತಿ. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಸೊ ಹಾಗಾಗಿ ಇದ್ರ ಮುಂದೆ ಎಲ್ಲ ಮಸ್ತ್ ಮಸ್ತ್ ವ್ಲಾಗ್ಸ್ ಬರ್ತಾವ್ರಿ, ಖಂಡಿತ ನೋಡ್ಕೋತಾ ಇರ್ರಿ. ಆ್ಯಕ್ಚುಲಿ ಅದಕ್ಕಾಗಿ ನಾ ಪ್ರಿಪ್ರೇಷನ್ಗಾಗಿ, ನಾನು ಪ್ರಿಪ್ರೇಷನ್ ಅನ್ನೋಕ್ಕಿಂತನೂ ಒಂದು ತಯಾರಿ ಒಳಗೆ ಇರ್ಬೇಕಂತ ನಾನು ಎಲ್ಲನೂ ಬ್ಲೌಸ್ ಆಮೇಲೆ ಸೀರೆನ ಎಲ್ಲ ಸ್ಟಿಚ್ ರೆಡಿ ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ಇದು ನಿಮಗೆ ಸೀರೆನ ಒಂದು ವ್ಲಾಗ್ ಒಳಗೆ ಶೇರ್ ಮಾಡೀನಿ. ಇದು ನಮ್ಮ ಮನೆಯವ್ರ ನನಗೆ ಇಳಕಲ್ಗೆ ಹೋಗಿದ್ರು ಅವ್ರ ಫ್ರೆಂಡ್ ಮದ್ವಿಗೆ, ಅಲ್ಲಿಂದ ತೊಗೊಂಡು ಬಂದಿದಂಥ ಇದು ಸೀರೆ, ಇಳಕಲ್ ರೇಷ್ಮೆ ಸೀರೆ ಅಂತ ಈ ಸೀರೆ. ಅದ್ರ ಬ್ಲೌಸ್ ಐತ್ರಿ ಗುಲಾಬಿ, ಡಾರ್ಕ್ ಗುಲಾಬಿ ನಾ ಹೇಳ್ಬೋದಾ ಆ ಕಲರ್. ಆ್ಯಕ್ಚುಲಿ ಅವ್ರು ಸೀರೆ ಬ್ಲೌಸ್ ಸ್ಟಿಚ್ ಮಾಡುವಾಗ ಏನು ಹೇಳ್ತಾರಂದ್ರೆ, ಸೀರೆ ಮತ್ತು ಬ್ಲೌಸ ಎರಡು ತೊಗೊಂಡು ಬರ್ರಿ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಸೀರೆ ಕೂಡ ತೊಗೊಂಡು ಹೊಂಟೀನಿ, because ಅವ್ರಿಗೆ ವರ್ಕ್ ಹಾಕುವಾಗ ಕಲರ್ ಕನ್ಫ್ಯೂಸ್ ಆಗಬಾರ್ದಂತ ಎರಡನ್ನ ತೊಗೊಂಡು ಸೀರೆ ಕೂಡ ತೊಗೊಂಡು ಬರ್ರಿ ಅಂತಲೇ ಹೇಳ್ತಾರೆ. ಇದು ಒಂದು ಸೀರೆ ಮತ್ತು ಇನ್ನೂ ಒಂದು ತೋರಿಸ್ತೀನಿ ರೀ.
ಇದು ಬಂದು ಆರ್ಗ್ಯಾನ್ಸಾ ಸ್ಯಾರಿ ಇದು. ನಾ ಮೊನ್ನೆ ಸೂಟಿಗೆ ಹೋಗಿದ್ದೆ ನೋಡ್ರಿ, ಅವಾಗ ನಮ್ಮ ಪಪ್ಪ ನನಗೆ ಕೊಟ್ಟಿದಂಥ ಸೀರೆ ಇದು. ಇದು ಆರ್ಗ್ಯಾನ್ಸಾ ಪಿಸ್ತಾ, ಒಂದು ಸ್ವಲ್ಪ ಪಿಸ್ತಾ ಕಲರ್ ಒಳಗೆ ಬರ್ತೈತ್ರಿ. ಆಮೇಲೆ ಈ ಥರ ಬ್ಲೌಸ್ ಐತ್ರಿ, ಬುಟ್ಟ ಬುಟ್ಟ ಬ್ಲೌಸ್ ಐತಿ. ಇದನ್ನ ಸಿಂಪಲ್ ಆಗಿನ ಹೊಲ್ಸಕದೀನಿ, because already ಇದು ಅದ್ರ ಒಳಗೆ ಬುಟ್ಟಾನು ಅದಾವು ಅಂತ. ಅದೊಂದು ಸ್ವಲ್ಪ ಗ್ರ್ಯಾಂಡಾಗಿ ಸ್ಟಿಚ್ ಮಾಡ್ಸಕದೀನಿ. ಆಮೇಲೆ ಎಲ್ಲಿ ಸ್ಟಿಚ್ ಮಾಡಿಸ್ತೀನಿ, ಯಾರ ಹತ್ರ ಸ್ಟಿಚ್ ಮಾಡಿಸ್ತೀನಿ, ಅಲ್ಲಿ ಹೋದ್ಮೇಲೆ ನಿಮ್ಮ ಜೊತೆನ ಸಿಗ್ತೀನಿ. ಹರ್ಷು ಸಾನ್ವಿ ಕೂಡ ಮಕ್ಕೊಂಡಾರ್ರಿ. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದ್ರೆ, ಇಲ್ಲಿ ನಾನು ಹೋಮ್ ಮೇಡ್ ಆಯಿಲ್ನ ರೆಡಿ ಮಾಡ್ಕೋತೀನಿ ರೀ ಮನೆ ಒಳಗನ. ಸೊ ನೋಡ್ರಿ, ನಾ ಬರೋ ಮಟ್ಟ ಅದು ಕೂಡ ಎಲ್ಲ ರೆಡಿ ಆಗ್ತತಿ. ಆ್ಯಕ್ಚುಲಿ ರೆಡಿ ಆಗೈತ್ರಿ ಅದೆಲ್ಲ, ಬರೇ ಅದು ನಾ ಬರೋ ಮಟ್ಟ ಫುಲ್ ಕೋಲ್ಡ್ ಆಗ್ತತಿ. ಸೊ ಹಾಗಾಗಿ ಅದು ಒಂದು ಕೆಲಸನ ಮಾಡೀನಿ, because oil ನಂದು ಮುಗ್ದಿತ್ತು ರೀ, ಹೇರ್ ಆಯಿಲ್. ಸೊ ನಿಮಗೆ ಕೂಡ ಗೊತ್ತೈತಿ ನಾನು ರೆಡಿ ಮನೆ ಒಳಗನ ಹೋಮ್ ಮೇಡ್ ಆಯಿಲ್ನ ಮಾಡ್ಕೋತೀನಿ ಅಂತ. ಭಾಳ ಚಲೋ ಐತ್ರಿ, ರಿಸಲ್ಟ್ ಅಂತೂ ಮಸ್ತ್ ಐತಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಫಸ್ಟ್ ಗಾಡಿ ಕಿಲ್ಲಿ ಹುಡುಕ್ಯಾಡ್ತೀನಿ ರೀ. ಸೊ ಯಾವ ಆ್ಯಂಗಲ್ ಒಳಗೆ ಹೆಂಗೆ ಹೆಂಗೆ ಕ್ಯಾಮ್ರಾ ತಿರ್ಸಾತೀನಿ ಅಂತ. ನಮ್ಮ ಮನೆ ಒಳಗೆ ಫಸ್ಟಪ್ಪ ಅಂದ್ರೆ ಗಾಡಿ ಕಿಲ್ಲಿ ಜಲ್ದಿ ಸಿಗಂಗಿಲ್ಲ. ಆಮೇಲೆ ಇಲ್ಲೇ ಹರ್ಷು ಸಾನು ಮಕ್ಕೊಂಡಾರು. ಪಟ್ಟಂತ ಹೋಗಿ ಪಟ್ಟಂತ ಬರಬೇಕು. ಇಬ್ಬರು ಮಕ್ಕೊಂಡಾರು. ಇಷ್ಟ ಇರಲಿ ಓಪನ್ ರೀ.
ಹಾಯ್ ಗೈಸ್, ನಾನು ಬಂದಿದ್ದೆ ಜಾನಕಿ ಫ್ಯಾಷನ್ ಬುಟೀಕ್ ಅವ್ರ ಶಾಪ್ಗೆ. Because ಇವರೆಲ್ಲ ಟೈಪ್ಸ್ ಬ್ಲೌಸ್ ಸ್ಟಿಚ್ ಮಾಡ್ತಾರೆ ರೀ. ಹ್ಯಾಂಡ್ ವರ್ಕ್ ಅನ್ಬೋದು, ಜರ್ದೋಶಿ ವರ್ಕ್ ಅನ್ಬೋದು, ಇವಾಗ ಜಸ್ಟ್ ಟ್ರೆಂಡಿಂಗ್ ಏನೆಲ್ಲ ಐತೆ ನೋಡ್ರಿ, ಎಲ್ಲನೂ ಸ್ಟಿಚಿಂಗ್ ಮಾಡ್ತಾರೆ. ಆ್ಯಕ್ಚುಲಿ ಇವ್ರದ್ದು ಏನಾದರೂ ನಿಮಗೆ ಕಾಂಟ್ಯಾಕ್ಟ್ಸ್ ನಂಬರ್ ಅದು ಬೇಕಾಗಿತ್ತಂದ್ರೆ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಹಾಕ್ರಿ, ನಾನು ನಿಮಗೆ ಎಲ್ಲನೂ ಡೀಟೇಲ್ಸ್ ಕೊಡ್ತೀನಿ. ಆ್ಯಕ್ಚುಲಿ ಇವ್ರ ಓನರ್ ಮೇಡಮ್ ರೀ, ಜಾನಕಿ ಮೇಡಮ್ ಅಂತ. ಸೊ ಭಾಳ ಸಾಫ್ಟ್ ಅದ ರೀ, ಭಾಳ ಮಸ್ತ್ ಏನಂದ್ರೆ ಕಸ್ಟಮರ್ ಟ್ರೀಟ್ ಮಾಡ್ತಾರಂತನೇ ಹೇಳ್ಬೋದು. ಮತ್ತು ಮೇನ್ ಅಂದ್ರೆ ಇವ್ರು ಬಂದು ಉತ್ತರ ಕರ್ನಾಟಕದವ್ರು ರೀ. ಸೊ ಇಲ್ಲನ ಬ್ಯಾಂಗ್ಳೂರ್ ಒಳಗನ ಅವ್ರ ಒಂದು ಶಾಪ್ ತೆಗ್ದಾರ್ರಿ ಸ್ವಂತ. ಆಮೇಲೆ ಇದು ಬಂದು ಅಲ್ಲಿ ಒಂದು ಡಿಸೈನ್ ಮಾಡತ್ತಿದ್ರಿ ಜರ್ದೋಶಿ ವರ್ಕ್. ಸೊ ಅದು ಇಲ್ಲಿ ಬ್ಲೌಸ್ ನಿಮಗೆ ಯಾವ ಟೈಪ್ ಬೇಕು ಆ ಟೈಪ್ ಎಲ್ಲಾನು ಡಿಸೈನ್ ಮಾಡಿಕೊಡ್ತಾರೆ.
ಜಸ್ಟ್ ಮ್ಯಾಗ ಬಂದೀನಿ ರೀ. ನಮ್ಮ ಮನೆಯವ್ರು ಕದಾನ ಓಪನ್ ಮಾಡೋರು. ಮೇ ಬಿ ಅವ್ರು ಮೀಟಿಂಗ್ ಒಳಗೆ ಇರ್ಬೇಕು ಹಿಂಗೆ ಅನ್ಸತೈತಿ. ಸೊ ನಾ ಒಂದು ತಪ್ಪು ಮಾಡಿದೆ ನೋಡ್ರಿ, ಲಾಕ್ ಹಾಕ್ಕೊಂಡು ಹೋಗಲಿಲ್ಲ. ನಾನೇ ಆಟೋಮೆಟಿಕ್ಕಾಗಿ ತೆಗಿತಿದ್ದೆ, ಬಟ್ ನಮ್ಮ ಮನೆಯವ್ರು ಬಾಗ್ಲ ತೆಗಿವರಾಗ್ಯಾರು. ಹರ್ಷು ಸಾನು ಕೂಡ ಇಬ್ಬರು ಮಕ್ಕೊಂಡಾರು, ಇಲ್ಲಾಂದ್ರೆ ಅವರೇ ಬಾಗ್ಲ ತೆಗಿತಿದ್ರು. ಹೀಗಾಗಿ ನೋಡ್ರಿ, ಮನೆ ಹೊರಗೆ ನಿಂತೀನಿ ನಾನು. ಇಲ್ಲಾಂದ್ರೆ 10 ಟು 15 ಮಿನಿಟ್ಸ್ ಆಯಿತು ಇಲ್ಲ ನಿಂತೀನಿ. ಹಾಂ, ದೇವ್ರೇ, ತೆಗಿಯಪ್ಪ ಬಾಗ್ಲ ಜಲ್ದಿ. ನಮ್ಮ ಮನೆಯವ್ರು ರೀ, ತೆಗೀರಿ ಬಾಗ್ಲ.
ಈವ್ನಿಂಗ್ 6, 6 ಆಗ್ಯದ, 6, 6:30 ಆಗೈತಿ. ಆ್ಯಕ್ಚುಲಿ ನಾಲ್ಕು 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 ಇಲ್ರಿ, 4:30ಗೆ ಹೋಗಿದ್ದೆ ನಾನು. ಎಲ್ಲ ಡಿಸೈನ್ ಸೆಲೆಕ್ಟ್ ಮಾಡಿ ಎಲ್ಲ ಮಾಡಿ ಕೊಟ್ಟು ಬರ್ಬೇಕಂದ್ರೆ ಈಗ ಕರೆಕ್ಟ್ 6:30 ಆಗೈತಿ. ವೇಟಿಂಗ್ ಮಾಡತ್ತಾರು, ಹಂಗನ ಕದತರ ಓಪನ್ ಮಾಡಿದ್ರು. 15 ಮಿನಿಟ್ಸ್ ಹೊರಗಡೆ ನಿಂತೆ. ನನ್ನ ಮಕ್ಕಳು ಏನು ಮಾಡತ್ತಾರ ನೋಡೋಣ ಅಂತ. ಸೊ ಇನ್ನೂ ಆದ್ರೂ ಹರ್ಷು ಸಾನು ಎದ್ದಿಲ್ಲ, ಇನ್ನೂ ಮಕ್ಕೊಂಡವು ಎರಡು. ಇಷ್ಟ ಮಾಡಿ ಕೊಟ್ಟು ಬರೋ ಮಟ ಅಂದ್ರೆ ರಗಡ್ ರಾಮಾಯಣ ಆಗಿ ಹೋಯ್ತು. ಅಲ್ಲಂತೂ ಫುಲ್ ರಶ್. ಆಮೇಲೆ ಈ ಟೈಮಿಂಗ್ ಹೋದ್ರೆ ಎಲ್ಲ ಆಫೀಸ್ ಬಿಟ್ಟಿರ್ತಾವ್ರಿ, ಹಾಗಾಗಿ ಸಿಕ್ಕಾಪಟ್ಟಿ ಏನಂದ್ರೆ ಟ್ರಾಫಿಕ್ ಇತ್ತು. ಆಮೇಲೆ ಅಲ್ಲೇ ಬರುವಾಗ ಹೂವು ತೊಗೊಂಡು ಬಂದೆ ರೀ ನಾ, ದೇವ್ರಿಗೆ ಹೂವು ಬೇಕಂತ, because ಇವತ್ತೆಲ್ಲ ಖಾಲಿ ಆಗಿಬಿಟ್ಟವು. ಸೊ ಹಾಗಾಗಿ ದೇವ್ರಿಗೆ ಹೂವು ತೊಗೊಂಡು ಬಂದೆ. ಇವಾಗ ನಮ್ಮ ಮನೆಯವ್ರು ನನಗೆ ಎಲ್ಲರಿಗೂ ಟೀ ಕಾಫಿ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಹಾಯ್ ಗೈಸ್, ಸೊ ಇವಾಗ ಈವ್ನಿಂಗ್ ಟೀ ಕಾಫಿ ಎಲ್ಲ ಆಯ್ತು. ಎಲ್ಲ ಆದ್ಮೇಲೆ
ನಾ ಹೋಮ್ವರ್ಕ್ ಮಾಡತ್ತೀನಿ ಇಲ್ಲ.
ಹಾ, ಹೋಮ್ವರ್ಕ್ ಮಾಡತ್ತೀನಿ ರೀ. ಒಂದ್ 5 ನಿಮಿಷ ತಡಿ. ಆಕ್ಚುಲಿ ಟೀ ಕಾಫಿ ಎಲ್ಲ ಆಯ್ತು. ಟೀ ಕಾಫಿ ಆದ್ಮೇಲೆ ನಮ್ಮ ಸಾನ್ವಿದ ಈವ್ನಿಂಗ್ ಟೈಮ್ ಒಳಗೆ ನಾನು ಒಂದ್ ಸ್ವಲ್ಪ ನನ್ನ ಪರ್ಸನಲ್ ಏನು ಹೋಮ್ವರ್ಕ್ ಕೊಟ್ಟಿರ್ತೀನಿ ನಾನು, ಅದನ್ನ ಕಂಪ್ಲೀಟ್ ಮಾಡ್ಕೊತೀನಿ. ಹಾ.
ಹಾಯ್ ಗೈಸ್, ಮೇರೆ ನಾಮ್ ಹೈ ಸಾನ್ವಿ. ನಾನು ಪೆನ್ಸಿಲ್ ತಗೊಂಡು ಕಲರಿಂಗ್ ಮಾಡತ್ತಿಲ್ಲ. ನಾನು ಹಿಂಗೆ ABCDEFGHIJKLMNB ಅದೆಲ್ಲ ಬರೆಯತ್ತೀನಿ.
ಓಕೆ, ನೀವು ಬರೀರಿ ಇಬ್ರು, ನಾ ಮಾತಾಡ್ತೀನಿ. ಓಕೆ. ಸೊ ಗೈಸ್, ಆಕ್ಚುಲಿ ಆಕಿದ್ ಹೋಮ್ವರ್ಕ್ ತಗೋತೀನಿ ನಾನು. ಇವಾಗ ನಿಮಗೆಲ್ಲರಿಗೂ ಗೊತ್ತೈತಿ, ಯಾರು ಗೊತ್ತಿಲ್ಲದವ್ರಿಗೆ ಹೇಳ್ತೀನಿ, ಸಾನ್ವಿ ಈಗ ಜಸ್ಟ್ LKG ಅದಾಳ್ರಿ. ಹಾಗಾಗಿ ಅಷ್ಟೊಂದು ಜಾಸ್ತಿ ಅಂತೂ ಏನು ಹೋಮ್ವರ್ಕ್ ಇರಂಗಿಲ್ಲ. ಬಟ್ ಸ್ಕೂಲ್ ಒಳಗೆ ಏನು ಹೋಮ್ವರ್ಕ್ ಕೊಟ್ಟಿರ್ತಾರಲ್ಲ, ಆಕಿ ಬಂದ್ ಸ್ಕೂಲ್ದಿಂದ ಬಂದ ತಕ್ಷಣನೇ ಎಲ್ಲ ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ತಾಳು. ಇನ್ನು ಸ್ಕೂಲ್ ಡ್ರೆಸ್ ಕೂಡ ಆಕಿ ಚೇಂಜ್ ಮಾಡಂಗಿಲ್ಲ, ಅವಾಗಿನ ಸ್ಕೂಲ್ ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡ್ತಾಳು. ಈವ್ನಿಂಗ್ ಟೈಮ್ನಲ್ಲಿ ನಾನು ಒಂದು ಸ್ವಲ್ಪ ಪ್ರಾಕ್ಟೀಸ್ಗಾಗಿ ABCD, small letters, 1 to 50 ಇದನ್ನೆಲ್ಲಾನು ಆಕಿ ಕಡೆಯಿಂದ ರಿವಿಷನ್ ಮಾಡಿಸ್ಕೋತೀನಿ.
100 ಮಟ್ಟ.
ಹಾ, 100 ಮಟ ಕಲಿಯಕದಾಳ್ರಕಿ. ಈ 1 ಟು 50 ಬರ್ತಾವ ಆಕೀಗ. ಆಕ್ಚುಲಿ ಇದನ್ನೆಲ್ಲ ರಿವಿಷನ್ ಮಾಡಿಸ್ಕೋತೀನಿ, ಪ್ರಾಕ್ಟೀಸ್ ಮಾಡಿಸ್ಕೋತೀನಿ. ಸೊ ಇವಾಗ ನಮ್ಮ ಸಾನ್ವಿನ್ ಹೋಮ್ವರ್ಕ್ ಸ್ಟಾರ್ಟ್ ಆಗೈತಿ. ಇವಾಗ ನೋಡ್ರಿ ಎಷ್ಟ್ ಚಂದ ಇದು ಮೊನ್ನೆ ಗ್ಲಾಸ್ ತಗೊಂಡ್ ಬಂದಾರ. ಸೊ ಅದ ನೀರು ಕುಡಿಯಾಕ ಯೂಸ್ ಮಾಡೋಕ್ಕಿಂತನೂ ಹಿಂಗ್ ಮಮ್ಮಿ ಯೂಸ್ ಮಾಡೋನು ಅಂತ ಇದ್ರೊಳಗೆ ಎಲ್ಲಾನು ಕಲರ್ ಪೆನ್ಸಿಲ್ ಹಾಕೊಂಡ ಈ ತರ ಬರೀತಿರ್ತಾಳ್ರಿ. ಆಕ್ಚುಲಿ ಸಾನ್ವಿ ಇಷ್ಟು ಮ್ಯಾಚ್ಯೂರ್ಡ್ ಆಗ್ಯಾಳಲ್ಲ ಇವಾಗ, ಆಕಿಗೆ ಯಾವುದು.
ಮಮ್ಮಿ. ಮಮ್ಮಿ.
ಇದು ಪೌಚ್ ಕೂಡ ನಮ್ಮ ಮನೆಯವ್ರು ತಂದಾರ್ರಿ. ಇದೇನೋ 200 ರುಪೀಸ್ ಪೌಚ್ ಅಂತ ನೋಡ್ರಿ. ಏನೈತ್ ನೋಡ್ರಿ ಇದ್ರೊಳಗ. ಆಕ್ಚುಲಿ ಅಂದ್ರ ಸಾನ್ವಿ ಇಷ್ಟು ಮ್ಯಾಚ್ಯೂರ್ಡ್ ಆಗ್ಯಾಗಲ್ಲ ಈಗ, ತಾನ ಬಂದ್ ಎಲ್ಲಾ ಸ್ಟಡಿ ಮಾಡೋದು, ಮಮ್ಮಿ ಸ್ಕೂಲ್ ಒಳಗೆ ಇದ್ದಿದ್ ಹೋಮ್ವರ್ಕ್ ಕೊಟ್ಟಾರ ಅಂತ ಹೇಳೋದು.
ಮಮ್ಮಿ.
ಅಂದ್ರೆ ಆಕ್ಚುಲಿ ಸ್ಕೂಲ್ ಒಳಗೆ ಒಂದ್ ಸ್ವಲ್ಪ ಏನ್ ಹೇಳ್ತಾರಂದ್ರ,
ಮಮ್ಮಿ, ಪಪ್ಪ ಬಂದಾರ.
ಇಲ್ಲಿ ಬಂದಿಲ್ಲ ಪಪ್ಪ ಏನು. ಸ್ಕೂಲ್ ಒಳಗೆ ಏನ್ ಹೇಳ್ತಾರಂದ್ರ ರೀ, "Don't take help mother and father." ಅಂದ್ರೆ ಮಮ್ಮಿ ಪಪ್ಪನ ಹೆಲ್ಪ್ ತಗೊಳಲ್ದ ನೀವು ಮಾಡ್ರಿ ಅಂತ ಅವ್ರು ಸ್ಕೂಲ್ ಒಳಗೆ ಹೇಳ್ತಾರ.
ಮಮ್ಮಿ, ಮಮ್ಮಿ, ಎಲ್ಲ ಪೂರ್ತಿನ ಬರೋದು.
ಹಂಗಾಗಿ. Very good.
ಮತ್ತೆ
B, small b.
B ಈ ಕಡೆ ಸೈಡ್ ತಗೊಂಡ್ರೆ, ಬಿ ಈ ಕಡೆ ಸೈಡ್ ತಗೊಂಡ.
Standing line. ಈ ಕಡೆ ಅದು ಡಿ ಆತು ಬಿ, ಈ ಕಡೆ ಬಿ.
ಈ ಕಡೆ.
ಈ ಸೈಡ್.
ಈ ಸೈಡ್.
ಆಕ್ಚುಲಿ ಇಷ್ಟು ಮ್ಯಾಚೂರ್ಡ್ ಆಗ್ಯಾಳಲ್ಲ, ಎಲ್ಲ ತಾನ ಹೋಮ್ವರ್ಕ್ ಮಾಡುದು. ಅಂದ್ರೆ ನಾನು ಹೇಳಾಕನ ಹತ್ತಂಗಿಲ್ಲ ಆಕಿಗ, ಸಾನ್ವಿ ಹೋಮ್ವರ್ಕ್ ಮಾಡು, ಇಲ್ಲಾಂದ್ರ ಪ್ರಾಕ್ಟೀಸ್ ಮಾಡು, ನಾ ABCD ಹಾಕೊತೀನಿ ಅಂತ ರಿವಿಷನ್ ಮಾಡು ಅಂತ. ಸೊ ಇರ್ಲಿ ಬಿಡ್ ಪಾಪು, ಆಡ್ ಬಿಡ್ಲ, ಅವನು ತಗೊಳ್ ಬಿಡ. ಅವ್ ಕೊಯ್ ಹಾಕ್ತಾನೆ ಇದ್ರ ಒಳಗ, ಅವೇ ನೀನ್ ತಗೊಂಡ್ ಹೋಗಾತಿಲ್ಲ. ಶೇರಿಂಗ್ ಕೇರಿಂಗ್ ಮಾಡ್ಬೇಕು. ತಮ್ಮ ಅದಾನೇನು ಬಿಟ್ ಬಿಟ್. ಆಕಿ ಸುಮ್ಮ ಕುಂಡ್ರಂಗಿಲ್ಲ ಬಟ್ಟ ಕೈ ಬಡಿ ಬರೀ ನೀ ಪಟ ಪಟ. ಸೊ ಹಂಗಾಗಿ ಸಾನ್ವಿ ಜೊತೆ ನಮ್ಮ ಹರ್ಷುನು ಇಲ್ಲೇ ಒಂದು ಬುಕ್ ಮತ್ತು ಪೆನ್ಸಿಲ್ ತಗೊಂಡ್ ಕೂಡ್ಸಿರ್ತೀನಿ. ಅವನು ಕೂಡ ಅಕ್ಕಿ ಜೊತೆ ಹೋಮ್ವರ್ಕ್ ಏನ್ ಚಿಕ್ಕ ಪುಟ್ಟ ಲೈನ್ಸ್ ಹಾಕೋದು, ಕಲರ್ ಮಾಡೋದು, ಈ ತರ ಮಾಡ್ತಿರ್ತಾನು.
ಮಮ್ಮಿ,
ಆಕ್ಚುಲಿ ಅವಂಗೂ ಒಂಥರ ಮಸ್ತ್, ಅವಂಗೂ ಒಂಥರ ರೂಢ ಆಗ್ಬಿಟ್ಬಿಟ್ಟತ್ರಿ ಈವ್ನಿಂಗ್ ಟೈಮಿಂಗ್ ಸ್ಟಡಿ ಮಾಡೋದು.
ಮಮ್ಮಿ, ನೋಡು.
ಸೊ ಇವಾಗ ಸಾನ್ವಿನ್ ಸ್ಟಡಿನ ಸ್ಟಾರ್ಟ್ ಮಾಡ್ತೀನಿ.
ಮಮ್ಮಿ, ತೆಲಿತಿ.
ಚಲೋ.
ಚಲೋ, ದಿದ್ದಿ ಜೋಡೆ ಮಾಡ್ತೀನಿ.
ಬಿ ಅನ್ಕೋತ ಅನ್ಕೋತ ಬರಿ.
ಪೆನ್ಸಿಲ್ ಪೆನ್ಸಿಲ್ ಎಷ್ಟು ರೂಪಾಯಿ? ಇದಕ್ಕೆ ಎಷ್ಟು ರೂಪಾಯಿ?
100.
ಇದಕ್ಕ?
400. ಅದ್ ಬರೀನಿ.
ಮಮ್ಮಿ, ಅದು
ನೀ ಬರೀ ಅಶು.
ಅದು.
ಓಕೆ. ಸೊ ಗೈಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಲ್ಲೇ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ.
ಮಮ್ಮಿ, ಮಮ್ಮಿ, ಮಮ್ಮಿ.
ಓಕೆ ಹರ್ಷು, ಎಲ್ಲಿ ಹೊಂಟಿ?
ಏನು?
ತಿಂದಿದ್ದರೆ.
ನಾನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತೀವಿ, ನೀನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ಬೇಕು, ಓಕೆ?
Like, subscribe.
ತಡಿ ತಡಿ, ಒಂದ್ ನಿಮಿಷ. ತಡಿ ತಡಿ. ಸೊ ಈ ವಿಡಿಯೋನ ಗೈಸ್, ನಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಪೂರ್ತಿ ನಿಮಗೆ ವಿಡಿಯೋ ಲೈಕ್ ಆಗೈತೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ಲೈಕ್ ಆಗಿತ್ತಂದ್ರೆ ಸಣ್ಣ ಏನ್ ಮಾಡೋದು?
Subscribe.
Like, Like, share and subscribe Mummy channel.
Subscribe. Like, share and subscribe. Mummy Channel.
So take care, bye bye.
Bye bye bye.
ನೀ ಹೇ ಬಾಯ್.
Bye bye.